ಸೊ ವೀಕ್ಷಕರೇ, welcome back to another video. ಈಗ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ನಿಜವಾಗ್ಲೂ ಜಿದ್ದಾಜಿದ್ದಿ ನಡೀತಿದೆ. ಇನ್ನು ಕಳೆದ ವೀಕಲ್ಲಿ ನೀವು ಕೂಡ ನೋಡಿರ್ತೀರಾ, ಇಲ್ಲಿ ಉಗ್ರಂ ಮಂಜು ಅವರು, ತ್ರಿವಿಕ್ರಮ್ ಅವರು ಇನ್ನು ನಾವಿಬ್ಬರು ಒಂದಾದರೆ ಕ್ಯಾಪ್ಟನ್ ಯಾರಾಗ್ಬೋದು ಅಂತ ನಾವಿಬ್ಬರು ಡಿಸೈಡ್ ಮಾಡ್ಬೋದು ಅಂತ ಹೇಳಿದರು. ಅದೇ ಮಾತನ್ನ ಕೂಡ ರಿಪೀಟ್ ಕೂಡ ಮಾಡಿದರು. ಆದರೆ ಅಲ್ಲಿ ಅವತ್ತು ಅವರಿಬ್ಬರು ಮಾತಾಡ್ಕೊಂಡಿದ್ರು. ಬಟ್ ಇಲ್ಲಿ 4 ಜನ ಕೂಡ ಇಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಉಗ್ರಂ ಮಂಜು ಅವರು ಮತ್ತು bhavya gowda ಅವರು, ತ್ರಿವಿಕ್ರಮ್ ಅವರು, gautami ಅವರು. ಇನ್ನು ಉಗ್ರಂ ಮಂಜು ಅವರು ಹೇಳ್ತಾರೆ, ಇವಾಗಲೇ ಡಿಸೈಡ್ ಮಾಡಿಬಿಡಪ್ಪ, ನೆಕ್ಸ್ಟ್ ವೀಕ್ ಕ್ಯಾಪ್ಟನ್ ಯಾರು ಅಂತಂದ್ಬಿಟ್ಟು. ಅಂದರೆ ಇವಾಗ ಇವರು ಮಾತಾಡ್ಕೊಂಡಿದ್ದ ಪ್ರಕಾರ ಕ್ಯಾಪ್ಟನ್ ಆಯಿತಾ? ಇಲ್ಲ. ನಿಜವಾಗ್ಲೂ ಅವ್ರು ಏನು ಮಾತಾಡ್ಕೊಂಡಿದ್ರು ಅದನ್ನು ಬಿಟ್ಟು ಇವಾಗ ಒಬ್ಬ ಸ್ಟ್ರಾಂಗ್ ಸ್ಪರ್ಧಿ ಇವಾಗ ನಿಜವಾಗ್ಲೂ ಬರೋ ವಾರಕ್ಕೆ ಈಗ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ವೀಕಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಂತಿರೋದು ಯಾರು ಅಂತಂದರೆ ಧನ್ರಾಜ್ ಆಚಾರ್ಯ ಅವರು. ಒಂದು ಎಂಟರ್ಟೈನ್ಮೆಂಟ್ ವಿಚಾರ ಬಂದರೆ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಿರೋದು ಅಂತಂದರೆ ಅದು ಧನ್ರಾಜ್ ಆಚಾರ್ಯ ಅವರು ಅಂತಲೇ ಹೇಳ್ಬೋದು. ಇಷ್ಟು ದಿವಸ ಅವ್ರಿಗೆ ಕಳಪೆ ಕೊಟ್ಬಿಟ್ಟು ಈಗ ಜೈಲು ಕೂಡ ಕಳಿಸಿದ್ರು. ನಿಜವಾಗ್ಲೂ ಈ ವಾರದಲ್ಲಿ ಉತ್ತಮವಾಗಿ ಎಲ್ಲ ಟಾಸ್ಕಲ್ಲೂ ಕೂಡ ಪರ್ಫಾರ್ಮೆನ್ಸ್ ಮಾಡ್ತವ್ರೆ. ತುಂಬ ಚೆನ್ನಾಗಿ ಒಂದು ಅದ್ಭುತವಾಗಿ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ ಇಲ್ಲಿ ಧನ್ರಾಜ್ ಆಚಾರ್ಯರು ಅಂತ ಹೇಳ್ಬೋದು. ಈ ವಾರದ ಕ್ಯಾಪ್ಟನ್ ಆಗಿ ಇನ್ನು ಧನ್ರಾಜ್ ಆಚಾರ್ಯ ಅವರು ಆಯ್ಕೆಯಾಗಿದ್ದಾರೆ. ಈಗ ಎರಡೂ ತಂಡದಲ್ಲೂ ಕೂಡ ಚೆನ್ನಾಗಿ ಪೈಪೋಟಿ ನಡೀತಿತ್ತು. ಇನ್ನು ಎರಡೂ ತಂಡದಲ್ಲೂ ಕೂಡ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟೇ ಇದ್ದಾರೆ. ಬಟ್ ಆದರೆ ಇವೆಲ್ಲಾನೂ ಕೂಡ ದಾಟ್ಕೊಂಡು ಈಗ ಧನ್ರಾಜ್ ಆಚಾರ್ಯವರು ಮುಂದಿನ ವಾರದ ಕ್ಯಾಪ್ಟನ್ ಆಗಿ ಇಲ್ಲಿ ಆಯ್ಕೆಯಾಗಿದ್ದಾರೆ. ಸೊ ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಧನ್ರಾಜ್ ಆಚಾರ್ಯವರು ಕ್ಯಾಪ್ಟನ್ ಆಗಿ ನಿಮ್ಗೆ ಇಷ್ಟ ಆಯ್ತಾ ಅಥವಾ ಇವ್ರ ಬದಲು ಬೇರೆ ಯಾರಾದರೂ ಆಗಬೇಕಿತ್ತ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.